ಹಲೋ ಎಲ್ರಿಗೂ ನಮಸ್ಕಾರ. Back to my Himachal vlog. ಇವಾಗ ನಾನು ಎಲ್ಲಿದ್ದೀನಿ ಅಂದರೆ ಮಣಿಕರ್ಣ ಅನ್ನೋ ಒಂದು ಟೆಂಪಲ್ಗೆ ಬಂದಿದ್ದೀನಿ.
ಅಯ್ಯಯ್ಯಪ್ಪ.
ಈ ಒಂದು ಟೆಂಪಲ್ ಹಿಮಾಚಲ್ ಪ್ರದೇಶಿನ ಕುಲು ಡಿಸ್ಟ್ರಿಕ್ಕಲ್ಲಿ ಇದೆ. ಈ ಒಂದು ಟೆಂಪಲಲ್ಲಿ ಲಾರ್ಡ್ ಶಿವ ಆ್ಯಂಡ್ ಗುರುನಾನಕ್ನ ಪೂಜಿಸ್ತಾರೆ. ಮಣಿಕರ್ಣಿಕಾ ನಮ್ಮೊಂದು ಇಂಡ್ಯಾದಲ್ಲಿ ಮಣಿಕರನ್ ಏನಕ್ಕೆ ಫೇಮಸ್ ಅಂದರೆ ಇಲ್ಲಿ ನ್ಯಾಚುರಲ್ ಹಾಟ್ ಸ್ಪ್ರಿಂಗ್ಸ್ ಇದೆ. ಹಾಟ್ ಸ್ಪ್ರಿಂಗ್ಸ್ ಅಂದರೆ ಏನು ಅಂದರೆ ಈ ಒಂದು ಜಾಗದಲ್ಲಿ ರಿವರ್, ಕೆರೆ ದಲ್ಲಿರೋ ನೀರು ನ್ಯಾಚುರಲ್ ಆಗಿಯೇ ಬಿಸಿಯಾಗಿರುತ್ತೆ, ನ್ಯಾಚುರಲ್ ಆಗಿ ಬಿಸಿಯಾಗಿರುತ್ತೆ ಇಲ್ಲಿ.
ಇಲ್ಲಿ ನೀವು ಏನು ನೋಡ್ತಿದ್ದೀರಾ, ಇಲ್ಲ ನಿಮಗೆ ತೋರಿಸಿದ್ನಲ್ಲ, ಆ ನ್ಯಾಚುರಲ್ ಕುಂಡ್ ಅಂದರೆ ಅಲ್ಲಿರೋ ನೀರು ಬಿಸಿಯಾಗಿದೆಯಲ್ಲ, ಅದು ನ್ಯಾಚುರಲ್ ಆಗಿರೋದು ಹಾಟ್ ವಾಟರ್. ನೋಡಿ ಹೆಂಗೆ ಹೊಗೆ ಬರ್ತಿದೆ ಅಂದರೆ ಕುದೀತಿದೆ ನೀರು ಅಲ್ಲಿ.
ಟೆಂಪಲಿಂದ ಆಚೆ ಬಂದಮೇಲೆ ಟ್ರೆಡಿಷ್ನಲ್ ಹಿಮಾಚಲ್ ಹುಡುಗಿರೆಲ್ಲ ಇಲ್ಲಿ ಯಾವ ಥರ ರೆಡಿ ಆಗ್ತಾರೋ ಆ ಥರ ನಾವು ರೆಡಿಯಾಗಿ ಫೋಟೋಶೂಟ್ ಮಾಡಿಸ್ಕೊಳೋ ಒಂದು ಶಾಪ್ ಇತ್ತು. It's just with photo and costume just ಅವರು ಹಂಡ್ರೆಡ್ ರುಪೀಸ್ ಅಷ್ಟೇ ಚಾರ್ಜ್ ಮಾಡೋದು. ಸೊ ನಾನು ಅಲ್ಲಿ ಹೋಗಿ ರೆಡಿಯಾಗಿ
ಬ್ಯಾಕ್ಗ್ರೌಂಡ್ ಸಖತ್ತಾಗಿ ಬರುತ್ತೆ ಇಲ್ಲಿ, ಅದಕ್ಕೆ ಅವ್ನು ಇಲ್ಲಿ ಕರ್ಕೊಂಡ್ ಬಂದಿರೋದು.
ಫೋಟೋಶೂಟು ವೀಡಿಯೋ ಎಲ್ಲ ಮಾಡೋಕ್ಕೆ ಶುರು ಮಾಡಿದೆ. ತುಂಬ ಚೆನ್ನಾಗಿತ್ತು ಆ ಒಂದು ಲುಕ್ ಅಂತೂ ಸೂಪರ್ಬ್. ನೀವೇ ನೋಡಿ ಇಲ್ಲಿ ನೋಡ್ತಿದ್ದೀರಾ ಹೆಂಗಿದೆ ಅಂತ ಕಮೆಂಟ್ ಮಾಡಿ. ಶೂಟಾಗಿ ಐದು ನಿಮಿಷಕ್ಕೇ ನನ್ನ ಫೋಟೋ ಬಂತು. ಇದನ್ನು ಮನೆಗೋಗಿ ಫ್ರೇಮ್ ಹಾಕಿ ಇಡ್ಸ್ಕೊತೀನಿ. It's life time memory. Photo ಅಂತೂ ಸೂಪರಾಗಿ ಬಂದಿತ್ತು. ಅದಾದಮೇಲೆ ಏನು ತೊಗೋಣ ಅಂತ ಯೋಚನೆ ಮಾಡ್ತಿದ್ದೆ. ನಾನು ಆ್ಯಕ್ಚುಲಿ ವೇಸ್ಟ್ ವೇಸ್ಟ್ ಥಿಂಗ್ಸ್ ಎಲ್ಲ ತೊಗೊಳಲ್ಲ, ಬಟ್ ನಾನು ಎಲ್ಲೇ ಹೋದರೂ ಕೂಡ ಈ ಒಂದು ಮ್ಯಾಗ್ನೆಟ್ ತೊಗೊತೀನಿ, ಸೊ that ನಮ್ಮ ಮನೆ ಫ್ರಿಜ್ ಮೇಲೆ ಅಂಟ್ಸೋಕ್ಕೆ. ಅದು ಮಾ ಅದಾದಮೇಲೆ ಇಲ್ಲಿನ ಪ್ರಸಾದ ತಗೊಂಡೆ ಮನೆಗೆ, ಮನೆಯವ್ರಿಗೆಲ್ಲ ಕೊಡೋಕ್ಕೆ. ಇಲ್ಲಿನ ಪ್ರಸಾದನೂ ಕೂಡ ಯುನೋ ಟೇಸ್ಟಿಯಾಗಿ ಡಿಫ್ರೆಂಟಾಗಿರುತ್ತೆ, ನಮ್ಮ ಸೌತ್ ಥರ ಅಂತೂ ಇರಲ್ಲ. ಅದಾದಮೇಲೆ ಹಾಗೆ ನಾವು ಡೌನ್ ಬಂದರೆ ಅಲ್ಲಿ ಬೇರೆ ನಮಗೆ ಇನ್ನೊಂದು ಟೆಂಪಲ್ ಸಿಗುತ್ತೆ ನೋಡಿ. ಅದೆಲ್ಲ ಹೊಗೆ ಬರ್ತಿರೋದೆಲ್ಲ ಈ ಒಂದು ಏರಿಯಾದಲ್ಲಿರೋ ನೀರು, ಅದೆಲ್ಲ ನ್ಯಾಚುರಲ್ ಹಾಟ್ ವಾಟರ್. ಆ್ಯಂಡ್ ಇಲ್ಲಿ ಇಲ್ಲಿರೋರೆಲ್ಲ ಜನಗಳು ಏನು ಮಾಡ್ತಿದ್ರು ಅಂದರೆ ಒಂದು ಒಂದು ಸ್ವಲ್ಪ ಅಕ್ಕಿ ಮತ್ತು ಬೇಳೆನೆಲ್ಲ ತಂದು ಐದು ನಿಮಿಷ ಹಂಗೆ ನೀರಲ್ಲಿಟ್ಟರೆ ಅದು ಬೇಯುತ್ತೆ. ನೋಡಿ ಅಲ್ಲಿ ಹಗ್ಗದಲ್ಲಿ ಹಾಕಿ ಬಿಡ್ತಿದಾರಲ್ಲ, ಅದೆಲ್ಲ ಅಕ್ಕಿ ಕಾಳು. ಸೊ ಬೇಯಿಸ್ಕೊಂಡು ಹಾಗೆ ತಿಂತಾರೆ.
Good morning. ಇವತ್ತು ನನ್ನ ಟ್ರಿಪ್ಪಿನ ಲಾಸ್ಟ್ ಡೇ ಆ್ಯಂಡ್ ನಾನು ನಗರ್ ಕ್ಯಾಸಲ್ಗೆ ಬಂದಿದ್ದೀನಿ ನೋಡಿ. ಸೊ ಬನ್ನಿ ಒಳಗಡೆ ಹೋಗಿ ತೋರಿಸ್ತೀನಿ ಹೆಂಗಿದೆ ಅಂತ. ನನ್ನ ಚೀಕ್ಸ್ ಬಗ್ಗೆ ಏನೋ ಕಮೆಂಟ್ ಮಾಡಬೇಡಿ, ಅದು ನ್ಯಾಚುರಲ್ ಆಗಿ ಪಿಂಕ್ ಆಗಿರೋದು.
ಪ್ಲೇಸಲ್ಲಿ ತುಂಬ ಫಿಲಮ್ಸ್ ಶೂಟಿಂಗು ಮಾಡಿದ್ದಾರೆ. ನಾನಂತೂ kareena kapoorದು ಒಂದು ಸಾಂಗ್ ಇದೆ, ಯೇ ಇಷ್ಕ್ ಹೇ, ಹಾಂ, ಆ ಸಾಂಗನ್ನು ಕೂಡ ಇಲ್ಲೇ ಶೂಟ್ ಮಾಡಿರೋದು. ಆ್ಯಂಡ್ ಈ ಒಂದು ಪ್ಯಾಲೇಸು ತುಂಬ ತುಂಬಾ ಹಳೆ palace. Almost fourteen sixty A ಡಿಲಿ ಇಲ್ಲಿನ ರಾಜ ಸಿಂಧ್ ಸಿಂಗ್ ಇದನ್ನು ಕಟ್ಸಿರೋದು. ಪ್ಯಾಲೇಸ್ ಒಳಗಡೆ ಒಂದು ಚಿಕ್ಕ ಮ್ಯೂಸಿಯಮ್ಮು ಕೂಡ ಇದೆ. ಹಳೆ ಕಾಲದಲ್ಲಿ ಇಲ್ಲಿನ ಜನ ಹೆಂಗೆ ಎಲ್ಲ ಜೀವನ ಮಾಡ್ತಿದ್ರು ಅದನ್ನೆಲ್ಲ ಏನೋ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಆ್ಯಂಡ್ ಹಾಗೆ ಹಳೆ ಹಳೆ ಸ್ಕಲ್ಪ್ಚರ್ಸ್ನೆಲ್ಲ ಕಲೆಕ್ಟ್ ಮಾಡಿ ಇಲ್ಲಿ ಅದನ್ನೆಲ್ಲ ಪ್ಲೇಸ್ ಮಾಡಿದ್ರು.
म्यूजियम से बाहर आने के बाद देखिए यहाँ पर पूरा शॉप्स है, कितना खूबसूरत है देखिए, it's so nice. मतलब मुझे ना ये शॉप सब कुछ लंदन का वाइब्स दे रहा है।
ಇವಾಗ ನಾನು ರಾಯ್ ರಿಚ್ ಆರ್ಟ್ ಗ್ಯಾಲರಿ ಹತ್ರ ಬಂದಿದ್ದೀನಿ. ನಿಕೋಲಸ್ ರಾಯ್ ರಿಚ್ ಒಬ್ಬರು ರಷ್ಯನ್ ಪೇಂಟರ್, ರೈಟರ್, ಆರ್ಕಿಯಾಲಜಿಸ್ಟ್. ನಮಗೆ ಇಂಡಿಪೆಂಡೆನ್ಸ್ ಬರೋಕ್ಕಿಂತ ಮುಂಚೆ ಬ್ರಿಟಿಷ್ ಟೈ ಟೈಮಲ್ಲಿ ಅವರಿಲ್ಲಿದ್ದರು. ಈ ಒಂದು ಗ್ಯಾಲರಿಲಿ ನಾವು ಅವರ ಪೇಂಟಿಂಗ್ ಮತ್ತು ಅವರ ಹಳೆಯ ಗಾಡಿ ಮತ್ತು ಅವರ ಮನೆ, ಅವರೆಲ್ಲ ಹೆಂಗಿಲ್ಲಿ ಆಗಿನ ಕಾಲದಲ್ಲಿ ಜೀವನ ಮಾಡ್ತಿದ್ರು ಅದನ್ನೆಲ್ಲ ನಾವಿಲ್ಲಿ ಕ್ಲೀನಾಗಿ ನೋಡ್ಬೋದು. ಇಲ್ಲಿ ಒಂದು ಹಳೆಯ ಫೋಟೋನೂ ಕೂಡ ಇದೆ, ಜವಾಹರ್ಲಾಲ್ ನೆಹರು ಆ್ಯಂಡ್ ಇಂದಿರಾ ಗಾಂಧಿ ಅವರ ಜೊತೆ ನಿಕೋಲಸ್ ಅವರಿರೋದು. ಗ್ಯಾಲರಿ ಆಚೆ ಒಂದು ಪುಟ್ಟ ಅಂಗಡಿ ಇತ್ತು, ಅಲ್ಲೊಬ್ಬರು ಆಂಟಿ ಅದನ್ನು ನಡೆಸ್ತಾ ಇದ್ರು. ಸೊ ಅಲ್ಲಿ ಅವ್ರ ಹತ್ರದಿಂದ ಒಂದು ಎರಡು ಉಲ್ಲನ್ ಸಾಕ್ಸ್ ತಗೊಂಡೆ, ಇಲ್ಲಿನ ಟ್ರೆಡಿಷ್ನಲ್ ಉಲ್ಲನ್ ಸಾಕ್ಸ್. ಆ್ಯಂಡ್ ದೂರದಲ್ಲಿ ನನಗೊಂದು ಫುಡ್ ಸ್ಟಾಲ್ ನೋಡಿದೆ. ಅಲ್ಲೊಂದು ಡಿಫ್ರೆಂಟ್ ಆಗಿರೋ ಒಂದು ಫುಡ್ ಹೆಸರು ಇತ್ತು, ಸಿದ್ದು ಅಂತ. ಒಂದು ಸ್ವಲ್ಪ ನಾನು ಕ್ಯೂರಿಯಸ್ ಆದೆ, ಯಾಕಂದರೆ ಸಿದ್ದು ಅಂದರೆ ಅದು ನಾವಿಲ್ಲಿ ಹುಡುಗಂಗೆ ಕರಿತೀವಿ ಸಿದ್ದು ಅಂತ. ಸೊ ಆರ್ಡರ್ ಮಾಡಿದೆ ಆ್ಯಂಡ್ ನೋಡಿ, ಇದೇ ಆ ಸಿದ್ದು.
ನಾನು ಟೇಸ್ಟ್ ಮಾಡಿದೆ. ಟೇಸ್ಟ್ ಏನು ಅಷ್ಟೊಂದು ವಾವ್ ಥರ ಇರಲಿಲ್ಲ, ಬ್ರೆಡ್ ಥರ ಇತ್ತು. ಬಿಸಿ ಬ್ರೆಡ್ ತಿಂದರೆ ಹೆಂಗಿರುತ್ತೆ ಹಾಗಿತ್ತು. Okay okay taste. So ಇಲ್ಲಿಗೆ ನನ್ನ ಒಂದು ಮನಾಲಿ ಹಿಮಾಚಲ್ ವ್ಲಾಗ್ಸ್ ಮುಗಿಯುತ್ತೆ. ಸೊ ನೀವೆಲ್ಲ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. Thank you. Next time ಮತ್ತೆ ಆದಷ್ಟು ಬೇಗ ಇನ್ನೊಂದು ಟ್ರಾವೆಲ್ ವ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.